ಪ್ರಾಣಿಗಳನ್ನು ದೇವ್ರು ಮಾಡ್ತೀವಿ ಅಂತಂದ್ರೆ ನಾವು ಅದಕ್ಕೆ ಮತ್ತೊಂದೇನೋ ಸೇರಿಸ್ತಾ ಇದೀವಿ ಅಂತ ಅರ್ಥ. ಸಿನಿಮಾದಲ್ಲಿ ಕೂಡ ದೇವರು ಬಂದಿರೋ ಥರ ಆ್ಯಕ್ಟ್ ಮಾಡ್ತಾರೆ. ನಿಜವಾಗ್ಲೂ ದೇವ್ರು ಬಂದಿರುತ್ತಾ? ಡಾಕ್ಟ್ರ್ ಮೈಯಲ್ಲಿ ಏನಾದ್ರು ದೇವ್ರುಗಳು ಬರ್ತಾವ? ಇಂಜಿನಿಯರ್ ಮೇಲೆ ದೇವ್ರು ಬರ್ತಾವ? ಆ ರೀತಿ ಮಾಡ್ತಿರ್ತಾನೆ, ರೈಟ್? ಕಣ್ಣುಗಳನ್ನು ಅಗಲ ಮಾಡೋದು, ಜೋರಾಗಿ ಮಾತಾಡೋದು, ನಾಲ್ಗೆ ಕಡಿಯೋದು. ಅಂತ ನಂಬಿಕೆಗಳನ್ನು ನೀವು ಯಾಕೆ ಇಟ್ಕೊತಾ ಇದ್ದೀರಿ ಅಂತ ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಅದನ್ನು ನಾನು ವಿರೋಧಿಸ್ತಾನೂ ಇಲ್ಲ. ಅಮಾಯಕರು ಏನು ಅನ್ಕೊಂತಾರೆ ಅಂತಾನೆ ಅದೇ ನಿಜ ಅಂತ ಅನ್ಕೊಂಡು ಸಾಲ ಆದರೂ ಪರವಾಗಿಲ್ಲ ಅವನ್ನೆಲ್ಲ ಮಾಡೋಕ್ಕೆ ಶುರು ಮಾಡ್ತಾರೆ. ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಷಯ ಮೈ ಮೇಲೆ ದೇವರು ಬರೋದು. ನಾವು ಸಾಕಷ್ಟು ವಿಡಿಯೋಗಳನ್ನು ನೋಡ್ತಾ ಇರ್ತೀವಿ. ಮೈ ಮೇಲೆ ದೇವರು ಬಂದರೆ ವಿಚಿತ್ರವಾಗಿ ಆಡ್ತಾ ಇರ್ತಾರೆ. ಅವರ ಒಂದು ಆಕ್ರೋಶ ಅದು ಇದು ನೋಡಿ ನಮ್ಮಲ್ಲಿ ಕೆಲವೊಂದು ಪ್ರಶ್ನೆಗಳು ಹುಟ್ಟಬಹುದು. ಇವೆಲ್ಲ ನಿಜಾನಾ? ಮನುಷ್ಯನ ಮೈಯಲ್ಲಿ ದೇವರು ಬರುತ್ತಾ? ನೋಡಿ, ಈ ಒಂದು ವಿಡಿಯೋ ನೀವು ನೋಡಿದ ಮೇಲೆ ಖಂಡಿತವಾಗಿಯೂ ನಿಮಗೊಂದು ಐಡಿಯಾ ಸಿಗುತ್ತೆ, ಇಂಥ ವಿಷಯಗಳು ಎಷ್ಟರ ಮಟ್ಟಿಗೆ ಸತ್ಯ, ಇದನ್ನು ನಂಬೇಕಾ ಬೇಡವಾ ಅನ್ನೋದನ್ನು ಈಗ ಒಂದೊಂದಾಗೆ ನೋಡ್ತಾ ಹೋಗೋಣ. ನೋಡಿ, ದೇವರು ಭಗವಂತ ಅನ್ನೋದೇನಿದೆಯಲ್ವಾ, ಅದ್ರ ಬಗ್ಗೆ ನಮಗೆ ಫಸ್ಟು ಗೊತ್ತಿರಬೇಕು, ಭಗವಂತ ಯಾರು ಅನ್ನೋದು. ನಾವು ಇದ್ರ ಬಗ್ಗೆ ಪ್ರಶ್ನೆನೇ ಹಾಕೊಳ್ಳಿಲ್ಲ ಅಂತಂದ್ರೆ, ದೇವರು ಯಾರು ಅನ್ನೋ ಒಂದು ಪ್ರಶ್ನೆನೇ ಹಾಕೊಳ್ಳಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ನಮಗೆ ಖಂಡಿತ ಗೊತ್ತಾಗಲ್ಲ, ಈ ಒಂದು ಶಕ್ತಿ ಬಗ್ಗೆ, ಭಗವಂತನ ಬಗ್ಗೆ. ಆಗ ನಮ್ಮಲ್ಲಿ ಅನೇಕ ನಂಬಿಕೆಗಳು ಹುಟ್ಕೊತವೆ. ದೇವರು ಮನುಷ್ಯರ ಮೇಲೆ ಬರುತ್ತೆ, ಕುರಿ ಕೋಳಿ ಕೇಳುತ್ತೆ, ಊಟ ಮಾಡುತ್ತೆ, ಬಟ್ಟೆ ಕೇಳುತ್ತೆ, ದೇವರು ಅಂದರೆ ಇದೆ ಅಂತ ಅನ್ಕೊಂತಾರೆ ಕೆಲವೊಬ್ರು. ಹಾಗಾಗಿನೇ ಈ ಒಂದು ದೇವರು ಯಾರು ಅನ್ನೋ ಒಂದು ಪ್ರಶ್ನೆ ನಾವು ಪ್ರತಿಯೊಬ್ಬರು ಹಾಕೊಳ್ಳೇಬೇಕು. ಈ ಒಂದು ಸತ್ಯ ಗೊತ್ತಾಯ್ತು ಅಂದರೆ ಇಂಥ ಒಂದು ನಂಬಿಕೆಗಳು ನಮ್ಮಲ್ಲಿ ಬರೋದಿಲ್ಲ. ನೋಡಿ, ನಮ್ಮಲ್ಲಿ ಇನ್ನೊಂದು ದೊಡ್ಡದಾದ ತೊಂದರೆ ಏನು ಅಂತಂದ್ರೆ, ಇದ್ದದ್ದನ್ನ ಇದ್ದಂಗೆ ನೋಡೋಕೆ ನಮಗೆ ಬರೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಾರು ಒಂದು ಕಲ್ಪನೆಗಳನ್ನು ಮಾಡಿಕೊಂಡೇ ಇರ್ತೀವಿ ಈ ಒಂದು ವಿಷಯದಲ್ಲಿ. ನೋಡಿ, ದೇವರು ಅಂದರೆ ಅದು ದೇವರೇ, ರೈಟ್? ಮನುಷ್ಯ ಅಂದರೆ ಅದು ಮನುಷ್ಯನೇ, ಪ್ರಾಣಿ ಅಂದರೆ ಅದು ಪ್ರಾಣಿನೇ, ರೈಟ್? ಇದು ವಾಸ್ತವ. ಇದು ನಾವೇನಾದ್ರು ಮನುಷ್ಯನನ್ನ ದೇವ್ರು ಮಾಡ್ತೀವಿ, ಪ್ರಾಣಿಗಳನ್ನ ದೇವ್ರು ಮಾಡ್ತೀವಿ ಅಂತಂದ್ರೆ ನಾವು ಅದಕ್ಕೆ ಮತ್ತೊಂದೇನೋ ಸೇರಿಸ್ತಾ ಇದೀವಿ ಅಂತ ಅರ್ಥ. ಅಂದರೆ ಅದು ಕೇವಲ ಒಂದು ಕಲ್ಪನೆ ಅಷ್ಟೇ, ವಾಸ್ತವ ಅಲ್ಲ. ದೇವರು ಅನ್ನೋ ಒಂದು ವಿಷಯ ಇದೆಯಲ್ಲ, ಅದು ದೇವರೇ, ಅದು ಮನುಷ್ಯ ಆಗೋದಿಲ್ಲ, ಮತ್ತೆ ಪ್ರಾಣಿ ಆಗೋದಿಲ್ಲ. ನೋಡಿ, ಇಂಥ ಒಂದು ನಂಬಿಕೆಗಳು ಹೇಗೆ ಹುಟ್ಕೊಂತವೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ನೋಡಿ, ಮೈ ಮೇಲೆ ದೇವರು ಬರುತ್ತೆ ಅನ್ನೋ ಒಂದು ನಂಬಿಕೆ ಇದು ಒಂದು ಹಳೆಯ ಸಂಪ್ರದಾಯ ಅಂತಾನೆ ಹೇಳ್ಬೋದು, ರೈಟ್? ಈ ನಿಯಮ ಪರಂಪರೆಯಿಂದ ಬಂದಿರುತ್ತೆ. ಇವಾಗ ನೋಡಿ, ನಮ್ಮ ತಾತರಿಗೆ ಯಾರಿಗೋ ಮೈ ಮೇಲೆ ದೇವರು ಬರ್ತಾ ಇತ್ತು, ಹಾಗಾಗಿ ಇವಾಗ ನಮ್ಮ ಅಪ್ಪನಿಗೆ ಬರುತ್ತೆ. ಆವಾಗ ನಮ್ಮ ಅಪ್ಪನಿಗೆ ಬಂದಿತ್ತು, ಹಾಗಾಗಿ ಇವಾಗ ಅವರ ಒಂದು ಮಗನಿಗೆ ಬಂದಿದೆ.
ಈ ಒಂದು ಕುಟುಂಬಕ್ಕೆ ದೇವರು ಬರ್ತಾನೇ ಇದೆ, ಹಾಗಾಗಿ ಈ ಒಂದು ಕುಟುಂಬ ಶ್ರೇಷ್ಠವಾದದ್ದು ಅಂತ ಕೆಲವರು ಅನ್ಕೊಂತಾರೆ, ಭಾವಿಸ್ತಾರೆ. ಯಾವಾಗ ಮೈ ಮೇಲೆ ದೇವರು ಬಂದರೆ ಅದು ತುಂಬ ಒಳ್ಳೆಯದು ಅಂತ ವ್ಯಕ್ತಿ ಯಾವಾಗ ಅನ್ಕೊಂತಾನೋ ಅದ್ರ ಮೇಲೆ ಸಮಾಜದಲ್ಲಿ ನಂಬಿಕೆಗಳು ಇನ್ನೂ ಜಾಸ್ತಿ ಹುಟ್ಕೊಂತ ಹೋಗ್ತವೆ. ನೋಡಿ, ಒಬ್ಬ ವ್ಯಕ್ತಿಯಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಈ ರೀತಿ ಮೈ ಮೇಲೆ ದೇವರು ಹೇಗೆ ಬರುತ್ತೆ ಅನ್ನೋದನ್ನು ಸ್ವಲ್ಪ ನೋಡ್ತಾ ಹೋಗೋಣ. ನೋಡಿ, ಒಬ್ಬ ವ್ಯಕ್ತಿ ಯಾವ ರೀತಿ ಬೆಳಿತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ರೈಟ್? ಆ ವ್ಯಕ್ತಿ ಸುತ್ತಮುತ್ತ ಸಂಪ್ರದಾಯಗಳು ಹೇಗಿದ್ದಾವೆ, ಮತ್ತು ಸುತ್ತಮುತ್ತ ಜನ ದೇವರ ಮೇಲೆ ನಂಬಿಕೆಗಳನ್ನು ಹೇಗೆ ಇಟ್ಟಿದ್ದಾರೆ, ಮತ್ತು ಜನರ ಭಕ್ತಿ ಹೇಗಿದೆ, ಜನರ ಒಂದು ನಡೆ ನುಡಿ ಹೇಗಿದೆ, ಇದನ್ನೆಲ್ಲ ನೋಡಿ ಒಬ್ಬ ವ್ಯಕ್ತಿಯ ಮನಸ್ಸಲ್ಲಿ ದೇವರು ಭಕ್ತಿ ಅನ್ನೋ ಒಂದು ವಿಷಯದಲ್ಲಿ ನಂಬಿಕೆ ಹುಟ್ಟುತ್ತೆ. ನೋಡಿ, ನಾವು ಸಿನಿಮಾನ ಸಾಮಾನ್ಯವಾಗಿ ನೋಡೇ ಇರ್ತೀವಿ, ರೈಟ್? ಸಿನಿಮಾದಲ್ಲಿ ಕೂಡ ದೇವರು ಬಂದಿರೋ ಥರ ಆ್ಯಕ್ಟ್ ಮಾಡ್ತಾರೆ, ರೈಟ್? ಆ ನಿಜವಾಗ್ಲೂ ದೇವರು ಬಂದಿರುತ್ತಾ? ಇಲ್ಲ. ಆದರೆ ನಮಗೆ ಏನಂತ ಕಾಣಿಸುತ್ತೆ ಅಂತಂದ್ರೆ, ಹೌದು ನಿಜವಾಗ್ಲೂ ದೇವರೇ ಬಂದಿದೆ ಅನ್ನೋ ಥರನೇ ನಮಗೆ ಅದು ಕಾಣಿಸ್ತಾ ಇರುತ್ತೆ. ಅಂದರೆ ವ್ಯಕ್ತಿ ಆ ಒಂದು ಪಾತ್ರನ ಮೈಂಡಿಗೆ ತಗೊಂಡು ಆ ಥರ ಆ್ಯಕ್ಟಿಂಗನ್ನು ಮಾಡ್ತಾ ಇರ್ತಾನೆ. ಆ ಒಂದು ಕೆಪಾಸಿಟಿ ಮನುಷ್ಯನಿಗೆ ಇರುತ್ತೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಕೆಲವೊಂದು ನಂಬಿಕೆಗಳು ಹೀಗೆ ಇರುತ್ತೆ, ನಮ್ಮ mind ಕೆಲವೊಂದನ್ನ ಹೀಗೆ ತಗೊಳ್ಳುತ್ತೆ. ಹೇಳಬೇಕು ಅಂತಂದ್ರೆ ನಾ ಅದು ಹೇಗೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಇನ್ನೊಂದು ನೋಡಿ, ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ಯೋಚನೆ ಮಾಡಿ ಇವಾಗ ಮೈ ಮೇಲೆ ದೇವರು ಬರುತ್ತೆ ಅಂತ ಹೇಳ್ತಾರಲ್ವ, ಎಂಥವ್ರ ಮೈಯಲ್ಲಿ ದೇವರು ಬರುತ್ತೆ ಅನ್ನೋದನ್ನ ನೋಡೋಣ ಇಲ್ಲಿ. ಇವಾಗ ಡಾಕ್ಟ್ರ್ ಮೈಯಲ್ಲಿ ಏನಾದ್ರು ದೇವರುಗಳು ಬರ್ತಾವ? ನಾವೆಲ್ಲರೂ ನೋಡಿದೀವ? ಇಲ್ಲ. ಇಂಜಿನಿಯರ್ ಮೇಲೆ ದೇವ್ರು ಬರ್ತಾವ? ನಾವೆಲ್ಲರೂ ನೋಡಿದೀವ? ಇಲ್ಲ. ಪೊಲೀಸ್ ಮೇಲೆ ಬರ್ತಾವ? ಇಲ್ಲ. ಟೀಚರ್ ಮೇಲೆ, ಬಿಸ್ನೆಸ್ ಮ್ಯಾನ್ಗಳ ಮೇಲೆ ಬರ್ತಾವ ದೇವ್ರುಗಳು? ಇಲ್ಲ, ಖಂಡಿತ ಇಲ್ಲ. ಯಾಕಂದ್ರೆ ಇವರ ಒಂದು ಮೈಂಡ್ ಸೆಟ್ ಬೇರೆನೇ ಇರುತ್ತೆ, ರೈಟ್? ಇವರು ಏನಾರು ಒಂದು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಇವರ ಒಂದು ಮೈಂಡ್ ಸೆಟ್ ಬೇರೆ ಇರುತ್ತೆ. ಮತ್ತು ಇವರ ಸುತ್ತಮುತ್ತಲಿರೋ ಒಂದು ಪ್ರಕೃತಿ, ಜನರ ಆಚಾರ ವಿಚಾರ ಸಂಪ್ರದಾಯಗಳೆಲ್ಲ ಬೇರೆ ಬೇರೆ ಇರ್ತವೆ. ಹಾಗಾಗಿ ನೋಡಿ, ಎಂಥವ್ರಿಗೆ ಇದು ಎಫೆಕ್ಟ್ ಆಗುತ್ತೆ, ಎಂಥವ್ರು ಇಂಥ ಒಂದು ನಂಬಿಕೆಗಳನ್ನ ನಂಬ್ತಾರೆ ಅಂತಂದ್ರೆ, ಒಬ್ಬ ವ್ಯಕ್ತಿ, ರೈಟ್, ಒಬ್ಬ ಮಗು ಹುಟ್ಟಿತ್ತು ಅಂತಂದ್ರೆ ಆ ಮಗುವಿನ ಸುತ್ತಮುತ್ತ ಯಾವ ಥರ ಸಂಪ್ರದಾಯಗಳಿರ್ತವೆ, ನಂಬಿಕೆಗಳು ಹೇಗಿರ್ತವೆ, ಮತ್ತೆ ಭಾವನೆಗಳು, ಜನರ ಭಾವನೆಗಳು ಹೇಗಿರ್ತವೋ ಅದ್ರ ಮೇಲೆ ದೇವರು ಭಕ್ತಿ ಅನ್ನೋ ಒಂದು ನಂಬಿಕೆಗಳು ಹುಟ್ಕೊಂತವೆ. ನೋಡಿ, ಯಾವಾಗ ಒಬ್ಬ ವ್ಯಕ್ತಿ ಇಂಥ ಒಂದು ಜನರ ಮಧ್ಯೆ, ಒಂದು ಸಂಪ್ರದಾಯಗಳ ಮಧ್ಯೆ ಇರ್ತಾನೋ ಆಗ ಅವನ ಕಣ್ಣುಗಳು ಅವನ್ನೇ ನೋಡ್ತವೆ. ಯಾರು ಮೈ ಮೇಲೆ ದೇವರು ಬಂದಿರ್ತಾವಲ್ವ ಅವನ್ನೇ ನೋಡ್ತಿರ್ತವೆ ಪದೇ ಪದೇ. ಮತ್ತೆ ಕಿವಿಗಳು ಅಂತ ವಿಚಾರಗಳನ್ನೇ ಕೇಳ್ತಾ ಇರ್ತವೆ. ಹೀಗೆ ಇರಬೇಕಾದ್ರೆ mind ಅವುಗಳನ್ನು ತುಂಬ ಗ್ರಹಿಸುತ್ತೆ, ರೈಟ್? ತುಂಬ ಗ್ರಹಿಸಿದಾಗ ಇಂಥ ವ್ಯಕ್ತಿಗೆ, ಯಾವ ವ್ಯಕ್ತಿ ಈ ಒಂದು ಸಂಪ್ರದಾಯಗಳಲ್ಲಿ ಇರ್ತಾನೋ ಆ ವ್ಯಕ್ತಿ ಇವುಗಳನ್ನು ಅಭ್ಯಾಸ ಮಾಡೋಕೆ ಶುರು ಮಾಡಿಬಿಡ್ತಾನೆ.
ಯಾಕೆಂದರೆ ನೋಡಿ, ನೋಡ್ತಾ ಇರ್ತಾರಲ್ವ ದೇವ್ರು ಬಂದವರು ಹೆಂಗೆ ಮಾಡ್ತಾರೆ ಅಂತ ಹೇಳಿ, ಜೋರಾಗಿ ಕಣ್ಣುಗಳನ್ನು ಬಿಡೋದು, ಕಿರ್ಚೋದು, ಆ ಒಂದು ಮಾತಾಡೋ ಶೈಲಿನೇ ಬೇರೆ ಇರುತ್ತೆ. ಅದನ್ನೇ ಅಭ್ಯಾಸ ಮಾಡೋಕ್ಕೆ ಶುರು ಮಾಡ್ತಾನೆ. ಈಗ ಅಭ್ಯಾಸ ಮಾಡ್ತಾ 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 ಮೈಂಡಲ್ಲಿ ಅವನಿಗೆ ಗೊತ್ತೇ ಇಲ್ಲದೆ ಇರೋ ಹಾಗೆ ಒಂದು ಬೇರೆಯಾದ ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡ್ಕೊತಾನೆ. ಹೀಗೆ ಕ್ರಿಯೇಟ್ ಮಾಡ್ಕೊಂಡಾಗ ಯಾವಾಗ ಜನರ ಮಧ್ಯೆ ಜನರ ಮಧ್ಯೆ ಆ ಒಂದು ಸಂದರ್ಭದಲ್ಲಿ ಜನಗಳು ತುಂಬ ಸೇರಿರ್ತಾರೆ, ಮತ್ತು ಡೊಳ್ಳು ಅದು ಇದು ಶಬ್ದ ತುಂಬ ಕೇಳಿಸ್ತಾ ಇರುತ್ತೆ, ಜನರು ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿ ಮೈ ಮೇಲೆ ದೇವರು ಬಂದಿರೋ ಥರ ಮಾಡೋಕೆ ಶುರು ಮಾಡ್ತಾನೆ. ಆಗ ಸುತ್ತಮುತ್ತ ಜನರಲ್ಲಿ ಮೊದಲು ಹುಟ್ಟೋದು ಏನು ಅಂತನಂದ್ರೆ ಭಯ. ಯಾಕೆಂದ್ರೆ ಆ ವ್ಯಕ್ತಿ ಆ ರೀತಿ ಮಾಡ್ತಿರ್ತಾನೆ, ರೈಟ್? ಕಣ್ಣುಗಳನ್ನು ಅಗಲ ಮಾಡೋದು, ಜೋರಾಗಿ ಮಾತಾಡೋದು, ನಾಲಿಗೆ ಕಡಿಯೋದು, ಈ ರೀತಿ ವಿಚಿತ್ರವಾಗಿ ಆಡೋದನ್ನ ನೋಡಿ ಜನರ ಮನಸ್ಸಲ್ಲಿ ಮೊದಲು ಹುಟ್ಟೋದೇನು ಅಂದ್ರೆ ಭಯ ಹುಟ್ಟುತ್ತೆ. ಈ ಭಯದಿಂದನೇ ನಂಬಿಕೆಗಳು ಹುಟ್ಕೊಂತವೆ. ಹಾಗಾಗಿ ಸ್ನೇಹಿತರೆ ನೋಡಿ, ದೇವರು ಭಕ್ತಿ ಅನ್ನೋದಿದೆಯಲ್ಲ, ಇದು ತುಂಬ ಪವಿತ್ರವಾದದ್ದು. ಮನುಷ್ಯನ ತುಂಬ ಶಾಂತಿಯುತವಾಗಿ ಇರುವಂತೆ ಮಾಡ್ತವೆ. ನಾನು ಈ ಒಂದು ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಂಥ ನಂಬಿಕೆಗಳನ್ನು ನೀವು ಯಾಕೆ ಇಟ್ಕೊತಾ ಇದ್ದೀರಿ ಅಂತ ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಅದನ್ನು ನಾನು ವಿರೋಧಿಸ್ತಾನೂ ಇಲ್ಲ. ಸ್ವಲ್ಪ ಯೋಚನೆ ಮಾಡಿ ಅಷ್ಟೇ. ಯಾಕಂದರೆ ದೇವರು ಅನ್ನೋ ಒಂದು ಸ್ಥಾನ ಇದೆಯಲ್ಲ, ತುಂಬಾನೇ ಅಂದರೆ ತುಂಬಾನೇ ದೊಡ್ಡದು. ನೋಡಿ, ಭಗವಂತ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ನಿಜ, ಆದರೆ ಭಗವಂತನ ಸೃಷ್ಟಿಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವೆ. ನೋಡಿ, ನಾವು ದಿನಾ ಸೂರ್ಯ ನೋಡ್ತೀವಿ, ರೈಟ್? ಸೂರ್ಯ ಎಷ್ಟು ಶಕ್ತಿಶಾಲಿ. ನಾವೇನಾದ್ರು ಒಂದು ಐದು ನಿಮಿಷ ಡೈರೆಕ್ಟಾಗಿ ನಾವು ಸೂರ್ಯನ ನೋಡೋಕ್ಕಾಗುತ್ತಾ? ನಮ್ಮ ಕಣ್ಣಿಗೆ ಆ ಒಂದು ಶಕ್ತಿ ಇಲ್ಲ. ಮತ್ತು ಭೂಮಿ ಸೃಷ್ಟಿ ಮಾಡಿದ್ದಾನೆ, ಭೂಮಿ ಎಷ್ಟು ದೊಡ್ಡದಿದೆ, ಎಷ್ಟೋ ಜೀವಿಗಳಿದ್ದಾವೆ, ಮತ್ತು ನೀರು, ಆಕಾಶದಿಂದ ನೀರನ್ನು ಸುರಿಸ್ತಾನೆ, ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ದಾನೆ, ನಕ್ಷತ್ರಗಳನ್ನು ಸೃಷ್ಟಿ ಮಾಡಿದ್ದಾನೆ, ರೈಟ್? ಈ ಬ್ರಹ್ಮಾಂಡದಲ್ಲಿ ಈ ಭೂಮಿ ಅನ್ನೋದಿದೆಯಲ್ವಾ, ಸ್ವಲ್ಪ ಎಲ್ಲೋ ಒಂದು ಕಡೆ ತುಂಬ ಚಿಕ್ಕದು ಅಷ್ಟೇ, ರೈಟ್? ತುಂಬಾನೇ ಅಂದರೆ ತುಂಬಾನೇ ಚಿಕ್ಕದು. ಈ ಚಿಕ್ಕ ಭೂಮಿಯಲ್ಲಿ ಮನುಷ್ಯ ಒಂದು ಇರುವೆಕಿನ ಒಂದು ಇರುವೆಕಿನ ಚಿಕ್ಕೋನಂದ್ರೆ ಚಿಕ್ಕೋನ ಅಂತಾನೆ ಹೇಳ್ಬೋದು, ರೈಟ್? ಇಂಥ ಒಂದು ಮನುಷ್ಯದಲ್ಲಿ ಇಂಥ ಒಂದು ದೊಡ್ಡ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದ್ರು ಭಗವಂತ ಏನಾದರೂ ಬರೋಕ್ಕೆ ಸಾಧ್ಯನಾ, ರೈಟ್? ನೋಡಿ, ಕೆಲವೊಬ್ರು ಹೇಳ್ತಾ ಇರ್ತಾರೆ, ದೇವರು ಅದು ಕೇಳುತ್ತೆ, ಇದು ಕೇಳುತ್ತೆ, ನೀವು ಅದು ಕೊಡಬೇಕು, ಇದು ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ. ನೋಡಿ, ದೇವರು ಇಂಥ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ ದೇವ್ ಭಗವಂತನಿಗೆ ನಾವೇನು ಕೊಡೋಕೆ ಸಾಧ್ಯ? ಅಮಾಯಕರು ಏನು ಅನ್ಕೊಳ್ತಾರೆ ಅಂತಾನೆ ಅದೇ ನಿಜ ಅಂತ ಅಂದ್ಕೊಂಡು ಸಾಲ ಆದರೂ ಪರವಾಗಿಲ್ಲ ಅವನ್ನೆಲ್ಲ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾ ದೇವರು ಸಾಲ ಮಾಡು ಅಂತ ಹೇಳುತ್ತೆ ಸ್ವಾಮಿ? ಹಾಂ, ನೋಡಿ, ನಾನು ಇದನ್ನು ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬ ವ್ಯಕ್ತಿ ದೇವರು ಭಕ್ತಿ ಅನ್ನೋ ಒಂದು ವಿಷಯದಲ್ಲಿ ಹೋಗ್ತಾ ಇದ್ದಾನೆ ಅಂತಂದರೆ ಆ ವ್ಯಕ್ತಿಯಲ್ಲಿ ಮೊದಲು ತಾಳ್ಮೆ, ಒಂದು ಶಾಂತತೆ, ರೈಟ್, ಭಕ್ತಿ, ಒಂದು ಪ್ರಶಾಂತತೆ, ಎಲ್ಲರನ್ನು ಸಮನಾಗಿ ನೋಡೋದು, ಪ್ರೀತಿಸೋದು, ಮತ್ತು ಕರುಣೆ ತೋರಿಸೋದು, ಇಂಥ ಗುಣಗಳು ಹುಡ್ತವೆ ಸಾಮಾನ್ಯವಾಗಿ, ರೈಟ್? ನೋಡಿ, ಕೆಲವೊಬ್ಬರು ತುಂಬ ದೇವರುಗಳನ್ನು ನಂಬ್ತಾ ಇರ್ತಾರೆ, ಪೂಜೆಗಳನ್ನು ಮಾಡ್ತಾ ಇರ್ತಾರೆ, ಇಂಥ ಒಂದು ಸಂಪ್ರದಾಯಗಳನ್ನು ಇಟ್ಕೊಂಡಿರ್ತಾರೆ. ಅವರಲ್ಲಿ ಇಂಥ ಗುಣಗಳು ಬರೋದೇ ಇಲ್ಲ.
ಕಾರಣ ಏನು ಅಂತಂದರೆ ಇದು ಬ್ಲೈಂಡ್ ಬಿಲೀಫ್ ಅಂತಲೇ ಹೇಳ್ಬೋದು, ಕುರುಡು ನಂಬಿಕೆ. ಸತ್ಯ ಭಗವಂತ, ಅದಕ್ಕೆ ನಾಲೆಡ್ಜ್ ಅನ್ನೋದೇನಿದೆ ಅಲ್ವಾ, ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ನಾವು ನಮಗೆ ದೇವ್ರು ಬೇಕು, ನಾವು ದೇವ್ರ ಮೇಲೆ ಭಕ್ತಿ ಇಡಬೇಕು ಅಂತಂದರೆ ದೇವ್ರು ಯಾರು ಅನ್ನೋದನ್ನು ತಿಳ್ಕೋಬೇಕು, ಈ ಒಂದು ಪ್ರಶ್ನೆ ಹಾಕೋಬೇಕು, ರೈಟ್? ನಮಗೆ ಅದನ್ನು ತಿಳ್ಕೊಳ್ಳೋಕೆ ಆಗಲಿಲ್ಲ ಅಂತಂದರೆ ಯಾರು ಗೊತ್ತಿರ್ತಾರಲ್ವ ಅವ್ರ ಹತ್ರನಾದರೂ ತಿಳ್ಕೊಬೋದು. ಇಲ್ಲಾಂದರೆ ನಮ್ಮಲ್ಲಿ ಸಾಕಷ್ಟು ಇವಾಗೇನು ಫೋನಲ್ಲಿ ನಿಮಗೆ ಎಂಥ ಬೇಕಂತ ಬುಕ್ಸ್ಗಳೆಲ್ಲ ಸಿಗ್ತವೆ, ಅವುಗಳನ್ನೆಲ್ಲ ನೋಡಿಕೊಂಡು ನೀವು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಆರಾಮಾಗಿ ತಿಳ್ಕೊಬೋದು. ನೋಡಿ, ದೇವ್ರ ಬಗ್ಗೆ ತಿಳ್ಕೊಳ್ಳೋದಿದೆಯಲ್ವಾ, ತುಂಬಾ ಅಂದರೆ ತುಂಬಾ ಈಸಿ. ಸುತ್ತಮುತ್ತ ಪ್ರಕೃತಿಯನ್ನು ನೋಡಿದರೆ ಸಾಕು, ಅವನ ಒಂದು ಗುಣಗಳೇನು, ಅವನ ಒಂದು ಜ್ಞಾನ ಏನು, ಅವನ ಒಂದು ಶಕ್ತಿ ಏನು ಅನ್ನೋದು ನಮಗೆ ಆರಾಮಾಗಿ ಗೊತ್ತಾಗುತ್ತೆ. ದೇವರು ಮನುಷ್ಯನಿಂದ ಏನು ಅಂದರೆ ಏನು ಕೇಳೋದಿಲ್ಲ. ಹಾಗಾಗಿ ಈಗ ನೀವು ಹೇಳಬೇಕು, ಈ ಒಂದು ಮೈ ಮೇಲೆ ದೇವರು ಬರೋದು ಅನ್ನೋ ಒಂದು ವಿಷಯ ಇದೆ ಅಲ್ವಾ, ಇದು ಎಷ್ಟು ಮಟ್ಟಿಗೆ ಸತ್ಯ ಅಂತ ಹೇಳಿ.